ವಿಧವೆ ಅಪಶಕುನನ ಅಥವಾ ಸಮಾಜದ ತಪ್ಪು ನಂಬಿಕೆಯ? ಒಬ್ಬ ಹೆಂಗಸು ಗಂಡನನ್ನು ಕಳೆದುಕೊಂಡ ಕ್ಷಣದಲ್ಲಿ ಅವಳ ಜೀವನವೇ ಖಾಲಿ ಆಗುತ್ತದೆ. ಆದರೆ ಆ ದುಃಖ ಸಾಕಾಗದಂತೆ ಸಮಾಜ ಇನ್ನೊಂದು ಶಿಕ್ಷೆ ಕೊಡುತ್ತದೆ. ಅರಿಶಿನ ಹಾಕಬೇಡ, ಕುಂಕುಮ ಹಾಕಬೇಡ, ತಾಳಿ ಧರಿಸಬೇಡ, ಹೂವು ಮುಡಿಯಬೇಡ, ಶುಭ ಕಾರ್ಯಕ್ಕೆ ಬರಲೇಬೇಡ. ಇದು ಧರ್ಮವಾ ಅಥವಾ ಮನುಷ್ಯ ನಿರ್ಮಿಸಿದ ನಿಯಮವಾ? ಇಂದು ನಾವು ಭಾವನೆ ಬದಿಗಿಟ್ಟು ಆಧ್ಯಾತ್ಮಿಕ ಸತ್ಯದ ಬೆಳಕಿನಲ್ಲಿ ಈ ವಿಷಯ ನೋಡೋಣ ಬನ್ನಿ. ಸೌಭಾಗ್ಯ ಎಂದರೆ ಏನು? ಅರಿಶಿನ, ಕುಂಕುಮ, ತಾಳಿ ಇವು ಸಂಕೇತಗಳು ಮಾತ್ರ. ಆಧ್ಯಾತ್ಮಿಕವಾಗಿ ನೋಡಿದರೆ ಆತ್ಮಕ್ಕೆ ಗಂಡ ಹೆಂಡತಿ ಸಂಬಂಧ ಇಲ್ಲ, ದೇಹಕ್ಕೆ ಮಾತ್ರ ಇದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳುತ್ತಾನೆ, ಆತ್ಮ ನಿತ್ಯ, ದೇಹ ನಾಶವಂತ. ಅಂದರೆ ಗಂಡ ಸತ್ತರೆ ದೇಹದ ಸಂಬಂಧ ಕೊನೆ, ಆದರೆ ಆತ್ಮದ ಮೌಲ್ಯ ಕಡಿಮೆಯಾಗುವುದಿಲ್ಲ. ಹಾಗಿದ್ದರೆ ಒಬ್ಬ ಹೆಂಗಸು ತನ್ನ ಮೌಲ್ಯ ಕಳೆದುಕೊಳ್ಳುತ್ತಾಳೆಯೇ? ಇಲ್ಲ ಅಲ್ವೇ? ಇನ್ನು ನಾವು ಧರ್ಮದ ಉದಾಹರಣೆ ನೋಡುವುದಾದರೆ, ಮಹಾಭಾರತದಲ್ಲಿ ಕುಂತಿದೇವಿ ಪಾಂಡುರಾಜ ಸತ್ತ ನಂತರ ಅವರು ಧಾರ್ಮಿಕ ಜೀವನ ಮುಂದುವರೆಸಿದರು. ಯಾರೂ ಅವರನ್ನು ಅಪಶಕುನ ಎಂದಿಲ್ಲ. ರಾಮಾಯಣದಲ್ಲಿ ನೋಡುವುದಾದರೆ ದಶರಥ ಸತ್ತ ನಂತರ ಕೌಸಲ್ಯಾದೇವಿ ರಾಜಮಾತೆಯಾಗಿ ಗೌರವದಿಂದ ಬದುಕಿದರು. ಯಾವುದೇ ಪುರಾಣದಲ್ಲಿ ವಿಧವೆ ಪೂಜೆ ಮಾಡಬಾರದು ಎಂಬ ವಾಕ್ಯ ಇಲ್ಲ. garuda purana ದಲ್ಲಿ ನೋಡುವುದಾದರೆ ಈ ಗ್ರಂಥದಲ್ಲಿ ಮರಣದ ನಂತರ ವಿಧಿವಿಧಾನಗಳ ಬಗ್ಗೆ ಹೇಳಲಾಗಿದೆ. ಆದರೆ ವಿಧವೆಯನ್ನು ಅಪಮಾನ ಮಾಡು ಎಂದು ಎಲ್ಲೂ ಹೇಳಿಲ್ಲ. ಅರಿಶಿನ ಎಂದರೆ ಅದು ಶುದ್ಧತೆ ಮತ್ತು ಆರೋಗ್ಯ. ಕುಂಕುಮ ಆಜ್ಞಾಚಕ್ರದ ಜಾಗೃತಿ. ಇದು ಮದುವೆಗೆ ಮಾತ್ರ ಸೀಮಿತವಲ್ಲ. ಕುಂಕುಮ ಇಡುವುದು ನಮ್ಮ ಆಜ್ಞಾಚಕ್ರವನ್ನು ಜಾಗೃತಗೊಳಿಸುವ ಕ್ರಿಯೆ. ಆತ್ಮಕ್ಕೆ ಗಂಡ ಜೀವಂತವೋ ಇಲ್ಲವೋ ಎಂಬುದರಿಂದ ಶಕ್ತಿ ಬದಲಾಗುವುದಿಲ್ಲ. ಹಿಂದಿನ ಕಾಲದಲ್ಲಿ ಮರಣ ಎಂದರೆ ಅದು ಅಶುದ್ಧ ಸ್ಥಿತಿ ಎಂದು ಭಾವನೆ. ಶುಭ ಕಾರ್ಯ ಎಂಬುದು ಒಂದು ಮಂಗಳ ಶಕ್ತಿ. ಇದು ಮಿಶ್ರಣವಾಗಬಾರದು ಎಂದು ಭಯ. ಆದರೆ ದುಃಖದಲ್ಲಿರುವ ವ್ಯಕ್ತಿ ಅಪಶಕುನ ಅಲ್ಲ ಅಲ್ಲವೇ? ಸಮಾಜ ದುಃಖವನ್ನು ದೋಷವೆಂದು ಕಂಡಿತು. ಇದು ಧರ್ಮವಲ್ಲ, ಇದು ಭಯದಿಂದ ಹುಟ್ಟಿದ ನಿಯಮ. ಒಬ್ಬ ಹೆಂಗಸು ಮೊದಲು ಗಂಡನನ್ನು ಕಳೆದುಕೊಂಡ ನೋವು, ಇದರ ಜೊತೆಗೆ ಸಮಾಜದ ನಿರಾಕರಣೆ, ಕುಂಕುಮ ಕೊಡಲು ನಿರಾಕರಣೆ, ಶುಭ ಕಾರ್ಯಕ್ಕೆ ಕರೆಯದಿರುವುದು, ಇದು ಆಧ್ಯಾತ್ಮಿಕತೆಯ ವಿರುದ್ಧ. ಧರ್ಮ ಹೇಳುವುದೇನೆಂದರೆ ಕರುಣೆ, ದಯೆ, ಸಮಾನತೆ, ಇದನ್ನು ಪಾಲನೆ ಮಾಡಬೇಕೆಂದು. ಯಾವ ಶಾಸ್ತ್ರವೂ ಅವಮಾನ ಮಾಡು ಎಂದು ಹೇಳುವುದಿಲ್ಲ. ಒಬ್ಬ ಮಹಿಳೆಯ ಸೌಭಾಗ್ಯ ಅವಳ ಗಂಡನ ಜೀವಕ್ಕೆ ಮಾತ್ರ ಸೀಮಿತವಲ್ಲ. ಅವಳು ತಾಯಿ, ಭಕ್ತೆ, ಆತ್ಮ, ದೇವಿಯ ರೂಪ. ಲಕ್ಷ್ಮೀ ದೇವಿಯನ್ನು ನಾವು ಪೂಜಿಸುತ್ತೇವೆ, ಆದರೆ ಲಕ್ಷ್ಮಿ ಸ್ವತಂತ್ರ ಶಕ್ತಿ. ಸೌಭಾಗ್ಯ ಎಂಬುದು ಒಬ್ಬ ಮಹಿಳೆಯ ಒಳಗಿನ ಬೆಳಕು.
ಗಂಡ ಸತ್ತರೂ ಅವಳು ಅಪಶಕುನ ಅಲ್ಲ, ಅವಳು ಬದುಕಿನ ಯೋಧಿ. ವಿಧವೆ ಎಂಬ ಪದ ಅವಮಾನವಲ್ಲ, ಅದು ಒಂದು ನೋವಿನ ಅಧ್ಯಾಯ ಮಾತ್ರ. ಆದರೆ ಆತ್ಮದ ಮೌಲ್ಯ ಯಾವ ಮರಣವೂ ಕಸಿದುಕೊಳ್ಳಲಾರದು. ಈ ವಿಷಯ ನಿಮ್ಮ ಹೃದಯಕ್ಕೆ ತಟ್ಟಿದರೆ ಒಬ್ಬ ವಿಧವೆಯ ಕಣ್ಣೀರು ಒರೆಸಲು ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದಂತೆ. ಧರ್ಮದ ನಿಜ ಅರ್ಥವನ್ನು ಹರಡಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸತ್ಯವನ್ನು ಇನ್ನಷ್ಟು ಜನರಿಗೆ ತಲುಪಿಸಲು ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಮಾನವೀಯತೆ, ಆಧ್ಯಾತ್ಮಿಕತೆ, ಸಂಪ್ರದಾಯಗಳ ನಿಜ ಅರ್ಥ ತಿಳಿಯಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಸತ್ಯ ಹರಡಿದಷ್ಟು ಮೂಢನಂಬಿಕೆ ಕಡಿಮೆಯಾಗುತ್ತದೆ, ಕರುಣೆ ಹೆಚ್ಚಾಗುತ್ತದೆ.